ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Yadagiri ಜಿಲ್ಲೆಯ hunasagi ತಾಲೂಕಿನಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಡೆಸಿಕೊಟ್ಟು ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ಹನುಮಂತರಾಯಗೌಡ, ಯಡಿಯಾಪುರ, ನ್ಯೂಸ್ 26 ಕನ್ನಡ, ರಾಯಚೂರು.
ಲಕ್ಷಾಂತರ ಮಹನೀಯರ ಒಂದು ತ್ಯಾಗ ಬಲಿದಾನಗಳಿಂದ ನಾವು ಒಂದು ಈ ಸ್ವತಂತ್ರವನ್ನು ಪಡೆದುಕೊಂಡಿದ್ದೇವೆ. ಈ ಸ್ವಾತಂತ್ರ್ಯ ನಾವು ತ್ಯಾಗ ಬಲಿದಾನ ಅಂದ್ರೆ ಸುಮ್ಮನೆ ತ್ಯಾಗ ಬಲಿದಾನ ಅಂತ ಅಂತೀವಿ ನಾವು. ಆ ಒಂದು ತ್ಯಾಗ ಅನ್ನುವಂತ ಎರಡಕ್ಷರದ ಹಿಂದೆ ಸಾವಿರಾರು ಕನಸುಗಳ ಒಂದು ಸಮಾಧಿ ಇರುತ್ತದೆ. ಅದಕ್ಕಾಗಿ ಈ ಒಂದು ಇಷ್ಟು ಸಂತಸ ಸಂಭ್ರಮ ಆಚರಣೆ ಮಾಡಲಿಕ್ಕೆ ನಮಗೆ ಈ ಸುದಿನವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಮಹನೀಯರನ್ನ ನಾವು ನೆನೆಯಲೇಬೇಕು. ದಿನನಿತ್ಯ ಅವರನ್ನ ಸ್ಮರಿಸಿದ್ರು ಕೂಡ ಕಡಿಮೆ. ದೇವರ ಪೂಜೆಗಿಂತ ನಾವು ಅವರ ಒಂದು ಪೂಜೆಯನ್ನೇ ಮಾಡಬೇಕು. ಅಷ್ಟು ಮಾಡಿದ್ರು ಏನೇನು ಕಡಿಮೆ ಆಗಲ್ಲ. ಅದಕ್ಕಾಗಿ ಅಂತ ಒಂದು ಸುವರ್ಣ ಅವಕಾಶವನ್ನ, ಸುವರ್ಣ ಒಂದು ದಿನವನ್ನ ತಂದು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದು ಹುತಾತ್ಮರ ಒಂದು ಚರಣದಲ್ಲಿ ಪಾದಗಳ ಅಡಿಯಲ್ಲಿ ಪಣ ಮಾಡುತ್ತಾ, ಅಷ್ಟೇ ಅಲ್ಲ, 1947 ಆಗಸ್ಟ್ 15ರಿಂದ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಸಿಕ್ತು. ಅದಾದ ನಂತರನೂ ಕೂಡ ಸಾಕಷ್ಟು ಅನೇಕ ರಾಷ್ಟ್ರ, ಪಾಕಿಸ್ತಾನ, ಚೀನಾ ನಮ್ಮ ಗಡಿಯಲ್ಲಿ ದಿನನಿತ್ಯ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ಅದರಲ್ಲಿ ಅಂದ್ರೆ ಈ ಒಂದು ತಿರಂಗ ಧ್ವಜಕ್ಕೆ 1947ರಿಂದ ಆಗಸ್ಟ್ 15ರಂದು ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ಇದಕ್ಕೆ ಕಿಂಚಿತ್ತು ಚಿತೆ ಬರದ ಹಾಗೆ ನೋಡ್ಕೊಳ್ತಾ ಇದಾರಲ್ಲ, ಆ ಒಂದು ಸೈನಿಕರು ಎಷ್ಟೋ ಜನ ಪ್ರಾಣವನ್ನ ಪಣಕ್ಕಿಟ್ಟು ಈ ಒಂದು ತಿರಂಗವನ್ನು ಧ್ವಜವನ್ನು ಹಾರಾಡಲಿಕ್ಕೆ ಕಾರಣರಾಗಿದ್ದಾರೆ. ಅವರಿಗೂ ಕೂಡ, ಯೋಧರಿಗೂ ಕೂಡ ಇವತ್ತಿನವರೆಗೂ ಹೋರಾಟ ಮಾಡ್ತಾ ಇದ್ದಾರೆ ಈ ಸ್ವತಂತ್ರಕ್ಕಾಗಿ. ಈ ಸ್ವತಂತ್ರಕ್ಕೆ ಚ್ಯುತಿ ಬರಬಾರ್ದು, ಯಾವ ದೇಶನೂ ಕೂಡ ನಮ್ಮ ಮೇಲೆ ಮತ್ತೆ ಅಟ್ಯಾಕ್ ಮಾಡಬಾರ್ದು ಅನ್ನುವಂಥದ್ದುಗೋಸ್ಕರ, ಈ ಒಂದು ಇದನ್ನು ಉಳಿಸಿಕೋಸ್ಕರ ಸಾಕಷ್ಟು ಯೋಧರು ತಮ್ಮ ಪ್ರಾಣವನ್ನ ಕಾರ್ಗಿಲ್ ಯುದ್ಧದಲ್ಲಾಗಿರ್ಬೋದು, ಪಹಲ್ಗಾಮ್ ದಾಳಿಯಲ್ಲಾಗಿರ್ಬೋದು, ಸಾಕಷ್ಟು ಯೋಧರು ಏನ್ ಮಾಡಿದ್ದಾರೆ ಪ್ರಾಣವನ್ನ. ಅವರಿಗೂ ಕೂಡ ನಾನು ಚರಣದಲ್ಲಿ ಸ್ಮರಿಸುತ್ತಾ, ನಮ್ಮೆಲ್ಲರಿಗೂ ಅನ್ನ ಕೊಡ್ತಕ್ಕಂತಹ ಅನ್ನದಾತನಿಗೂ ಕೂಡ, ಅದಕ್ಕೆ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್, ನಮ್ಮನ್ನ ಕಾಯುವಂತ ಸೈನಿಕರಿಗೆ ನಾವು ಜಯವಾಗಲಿ ಅಂತ ಹೇಳಿದ್ರು. ಮತ್ತೆ ನಮಗೆ ಅನ್ನವನ್ನ ಕೊಡ್ತಕ್ಕಂತ ಅನ್ನದಾತರಿಗೂ ಕೂಡ ಜಯವಾಗಲಿ ಅಂತ ಹೇಳಿದ್ರು. ಇನ್ನೊಂದು ತಿಳ್ಕೊಬೇಕಾದ್ರು, ಮಹತ್ವವಾಗಿ ತಿಳ್ಕೊಳ್ಬೇಕಾದ್ದು, ನನ್ನ ದೇಶ ಎಂತಹ ದೇಶ ಅನ್ನುವಂಥದ್ದು ತಿಳ್ಕೊಬೇಕು. ನನ್ನ ದೇಶ ಕೇವಲ ಒಂದು ದೇಶ ಅಲ್ಲ, ಒಂದು ತುಂಡು ಭೂಮಿ ಅಲ್ಲ.
ಅದು ಪುಣ್ಯ ಭೂಮಿ, ಅದೊಂದು ದೈವ ಭೂಮಿ. ಇಡೀ ಅಂದ್ರೆ ಈ ಶ್ರೀಕೃಷ್ಣ ಪರಮಾತ್ಮನೇ ಭೂಮಿಯ ಮೇಲೆ ಅವತಾರ ಮಾಡ್ಲಿಕ್ಕೆ, ಅವತರಿಸಲಿಕ್ಕೆ ಒಂದು ಸೃಷ್ಟಿ ಮಾಡಿರ್ತಕ್ಕಂಥ ಭೂಲೋಕದ ಮೇಲೆ ಇರ್ತಕ್ಕಂಥ ಒಂದು ದೇಶ ಅಂದ್ರೆ ಅದು ನನ್ನ ಭಾರತ. ಅಂತ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿದೀವಿ ಅಂದ್ರೆ ನಿಜವಾಗಿಯೂ ಹೆಮ್ಮೆ ಎನಿಸ್ತದೆ. ಅಂತ ಒಂದು ಶೂರರ ನಾಡಿನಲ್ಲಿ, ವೀರರ ನಾಡಿನಲ್ಲಿ, ಸಂತರ ನಾಡಿನಲ್ಲಿ, ಪುಣ್ಯ ಭೂಮಿಯಲ್ಲಿ ಹುಟ್ಟಿದೀವಿ ಅಂದ್ರೆ ನಿಜವಾಗ್ಲೂ ನಾವು ಕೂಡ ಒಂದು ಕಾಲದಲ್ಲಿ ಪುಣ್ಯ ಮಾಡಿದ್ವಿ ಅಂತಾನೆ ಅನಿಸ್ಬೇಕು ಒಂದು ವೇಳೆ. ಅದಕ್ಕಾಗಿ ಅನೇಕ ವಿಜ್ಞಾನಿಗಳು ಭಾರತ ಒಂದು ಹಿನ್ನೆಲೆಯನ್ನ ಕಂಡುಹಿಡಿಲಿಕ್ಕೆ ಹೋಗ್ತಾರೆ, ಇನ್ನೂವರೆಗೆ ಸಿಕ್ಕಿಲ್ಲ. ಅಷ್ಟು ಆಳವಾದಂತಹ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ, ಇತಿಹಾಸವನ್ನು ಹೊಂದಿರತಕ್ಕಂಥ ದೇಶ ಅದು ಯಾವ್ದಾದ್ರು ಇದ್ರೆ ಅದು ನನ್ನ ದೇಶ ಭಾರತ. ಜಗತ್ತಿಗೆ ಶಾಂತಿಯನ್ನ ಬೋಧಿಸಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.